ಏನ್ ಮಾಡ್ಬೇಕು? ಕೇಕಿ ಹೊಡಿಬೇಕು ಒಂದ್ಸರಿ. ಉತ್ತರ ಕರ್ನಾಟಕ ಪವರ್ ಎಲ್ಲ ಹೆಂಗಸರು ನೋಡಿ ಹಿಂಗ್ ಕುಂತಾರ ಪಾಪ ಅವ್ರು. ಇಲ್ಲ ಅವ್ರ ಕೈಲೇ ಗಂಡಸರು ತಂಡಿ ಬಿಡಿಸ್ಬೇಕಾಗತ್ತ. ಯಾರು ಬಿಡಿಸ್ತೀರಿ ಹೇಳಿ ತಂಡಿ ಫಸ್ಟ್? ಹೆಂಗಸರು ಗಂಡಸರು ತಂಡಿ ಬಿಡಿಸ್ತಾರ? ಆ ಅಕ್ಕಾರ ಬಿಡಿಸ್ತಾರಂತ.
ಅಲ್ಲ.
ಅಕ್ಕಾರ ಒಂದ್ಸರಿ ನೀವೇ ಜೋರ ಕೇಕಿ ಹೊಡೆದ್ ಬಿಡ್ರಿ, ಹೇಳ್ತೀನಿ. Ready, 1 2 3 start. ಅಯ್ಯ ಹೋಗ್ಯಪ್ಪ, ನಮ್ದು ನಮ್ಗೆ ಹಚ್ಕೊಂಡ್ರೆ ಆಲ್ರೆಡಿ. ಏ ಗಂಡಸರ ನೀವರ ಒಂದ್ಸರಿ ಜೋರ ಕೇಕಿ ಹೊಡ್ರಿ. Ready, 1 2 3 start.
ಈಗ ಇವಾಗ ಹೊಡಿತಾರ ನೋಡಿ. ಅಕ್ಕ, ಅಕ್ಕ, ಚಿಂತೆ ಮಾಡ್ಬೇಡ್ರಿ. ದೊಡ್ಡವ, ಚಿಕ್ಕವ, ಚಿಂತೆ ಚಿಂತೆ ಮಾಡ್ಬೇಡ. ಕೇಕಿ ಹೊಡ್ರಿ ಜೋರ. Ready, 1 2 3 start.
ಒಳ್ಳೆ ನಾಯಿ ವಾಂತಿ ಮಾಡ್ದಂಗ್ ಮಾಡ್ತೀರಲ್ಲ ಇವ. ಕೇಕಿ ಹೊಡೋದಂದ್ರ ಹಂಗಲ್ಲ, ಇಲ್ಲಿ ಕುಂತ್ ಗಂಡಸ್ರ ತೋರ್ಸಾರ. ಬಾಯ್, ಇನ್ನೊಂದ್ಸರಿ ರೆಡಿ, 1 2 3 ಸ್ಟಾರ್ಟ್. ಹಾ, ಇದು ಏನ್ರ ಮಾಡ್ಕೊಂಡು, ಹಾ ಜೀವ ಜೀವ ತ್ರಾಸ್ ಮಾಡ್ಕೊಂಡು ಬಸವ. ಅವ್ ಪಾಪ ಕೇಕಿ ಹೊಡಿತಿದ್ರು ಅವರು. ತಡ್ಕ ಜನ ಹೋಗ್ಬಿಟ್ಟೆ ಹಂಗೆ. ಅವ್ ಧಾರಾವಾಹಿ ನೋಡೋದು ಬಿಟ್ಟು ಬಂದ್ರ ಆ ಸಂಕಟ ಅವ್ರಿಗೆ. ಆ ಸ್ಟೋರಿ ಡಿಸ್ಕಷನ್ ಮಾಡಕತ್ತಾರ.
ಅಲ್ಲ, ಅವ್ರಿಗೆ ಕಾನ್ಫಿಡೆಂಟ್ ಇದೆ.
ಏನಂತ?
ಗಂಡ್ಮಕ್ಳು ಮತ್ತೆ ಮನಿ ಹೊರಗ ಅಷ್ಟೇ ಕೇಕಿ ಹೊಡೆಯೋದು, ಮನಿ ಒಳಗ್ ಕೇಕಿ ಹೊಡೆಯಕ್ ಆಗಲ್ಲ.
ಯಾಕ?
ಆ ನಾಯಿ ತಂಗಿರ್ತಾರ ಮನಿ ಒಳಗ.
ಆದ್ರೆ ಏನ್ ಮಾಡ್ತಿದ್ದಿ?
ಆ
ಗಂಡಸರು ಅಲ್ಲಿ ಕೇಕಿ ಹೊಡ್ಯಾಕಲ್ಲ ಅಂತ ಇಲ್ಲಿ ಹೊಡ್ಯಾಕತ್ತಾರ.
ಆತ ಇಲ್ಲಿ ಹೊಡೆಯಕತ್ತಾರ.
ಹೆಂಗಸರು ಮನ್ಯಾಗ ಅಲ್ಲಿ ಬಾತ್ರೂಮ್ ಇದ್ರಾಗ ಅಡಿಗೆ ಕೋಣೆಯಾಗ ಕೇಕಿ ಹೊಡ್ತಾರೆ. ನೀವು ಏನ್ ಮಾಡಕ್ಕಾಗಲ್ಲ. ಸರಿ,
ಕಿಕ್ ನೋಡಕ್ ರೆಡಿನಾ?
ನಾವು ಬೋಳೆಗಾಂವ್ ಬಂದಿದ್ದು ಸಿಕ್ಕಾಪಟ್ಟೆ ಖುಷಿ ಇದೆ. ಆಕ್ಚುಲಿ ನಮ್ಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ವಿ. ಯಾಕಂದ್ರೆ ಬೆಳಿಗ್ಗೆ 6 ಗಂಟೆಗೆ ಬಿಟ್ಟು ಇಲ್ಲಿ ರಾತ್ರಿ 8 ಗಂಟೆ ಮಟ್ಟ ಬರೀ ಜರ್ನಿ ಜರ್ನಿನೇ ಆಗೈತಿ. ಆದ್ರೆ ಈ ಸ್ಟೇಜಿಗೆ ಬಂದ್ಮೇಲೆ ನಮಗೆ ಖುಷಿ ಆಗತ್ತೆ, ಆ ಸುಸ್ತು ಅನ್ನೋದು ಹೋಗ್ಬಿಡುತ್ತೆ. ಯಾಕಂದ್ರೆ ಅಣ್ಣ ಯಾಕೋ ಕಟ್ ಮಾಡ್ಬಿಡು, ಅಕ್ಕಾರ್ದು ಕೇಳೋಣ ಮಾತು ಸ್ವಲ್ಪ. ಹಲೋ, ಹಾ ಈಗ ಕರೆಕ್ಟ್ ಐತೆ ನೋಡ. ಅದ ಬೆಳಗ್ಗಿಂದ ಸುಸ್ತು ಅನ್ನೋದಿತ್ತು, ನಿಮ್ಮನ್ನ ನೋಡಿ ನಮ್ಗೆ ಆ ಸುಸ್ತು ಅನ್ನೋದು ಕಳೆದೋಯ್ತು. ಅದ ನೀವು ನಗ್ತೀರಾ ಇಲ್ಲ ಅನ್ನೋದು ಡೌಟ್. ಎಂಜಾಯ್ ಮಾಡ್ತೀರಾ ಇಲ್ಲ? ನಗ್ತೀರಾ? ನೀ ನಗ್ತೀಯಣ್ಣ? ಇಲ್ಲೊಂದಿಷ್ಟು ಜನ ಕುಂತಾರ, ಹೆಂಗ್ ನಗಿಸ್ತೀರಿ ನಗಿಸ್ತೀರಿ ಮಕ್ಕಳು ಅಂತ. ಹಂಗೇನಾರು ಕುಂತೀರೇನ? ನಗೋ ಮನ್ಸು ಯಾವಾಗ್ಲೂ ಮಗು ಮನ್ಸು ಅಂತೀರಿ. ಅದ್ರಾಗ ನಮ್ ಬೋಳೆಗಾವ್ ಜನ ಅದಾರ, ಮಗುವಿನ ಮನ್ಸರು. ನಗ್ತೀರಾ? ಏ ಜೋರಾಗಿ ಹೇಳ್ರ ಮರ್ರೆ, ನಗ್ತೀರಾ? ಏ ಹೆಂಗಸರು ಮಾತಾಡ್ ಸ್ವಲ್ಪ ಮರೆ, ಗಂಡಸರು ನಗ್ತೀರಾ? Super super super. ಅದ ಹೇಳಿದ್ನಲ್ಲ, ನಮ್ ಧಾರವಾಡ ದರಾ ಬೇಂದ್ರೆ ಅಜ್ಜವ್ರು ಒಂದ್ ಮಾತು ಹೇಳ್ತಾರ, ತುಟಿ ಕಚ್ಚರ ನಗ ತುಟಿ ಬಿಚ್ಚರ ನಗ, ತುಟಿ ಕಚ್ಚರ ನಗ ತುಟಿ ಬಿಚ್ಚರ ನಗ, ನೀ ಹೆಂಗಾರ ನಗ ಒಟ್ಟು ಮನಸ್ಸು ಬಿಚ್ಚಿ ನಗ ಅಂತ. ಮನಸ್ಸು ಬಿಚ್ಚಿ ನಗ್ತೀರಿ? ಹಾಗಾದ್ರೆ ತಲೆ ಕೆಡ್ಸ್ಕೊಬೇಡ್ರಿ, ನಿಮ್ ಗಂಡಂದ್ರೆ ಏನು ಮಾಡಂಗಿಲ್ಲ ಅವು. ನಿಮ್ಗೂ ಗೊತ್ತಿದ್ದೈತಿ, ಬಿದ್ ಬಿದ್ದಾಗ್ರಿ, ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಶುರು ಮಾಡೋಣ?
ಓಕೆ.
ಆದ್ರೂ ಒಂದ್ಸಲ ಕೊನೆ ಸಲ ಟ್ರೈ ಮಾಡ್ಬಿಡ್ತೀನಿ. ಈಗ ಕೇಕಿ ಹೊಡಿತಾನ. ಒಂದ್ಸರಿ ಕೇಕಿ ಹೊಡ್ರಿ. ವಾ, ಗಂಡಸ್ ನೋಡ್ರಿ, ಇದ ಸಾಕ. ಮ್ಯೂಸಿಕ್.